ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅಕ್ಕ ಜನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ನೋಡುವ ಸ್ಟೋರಿಯ ಶೀರ್ಷಿಕೆ ದಾವೀದ ಮತ್ತು ಕುರಿಮರಿ. ದಾವೀದ ಮತ್ತು ಕುರಿಮರಿ. ಈ ದಿನದ ಧ್ಯಾನವಚನ: ಕರ್ತನು ನನಗೆ ಕುರುಬನು, ಕೊರತೆ ಪಡೆನು. ಕರ್ತನು ನನಗೆ ಕುರುಬನು, ಕೊರತೆ ಪಡೆನು. ಕೀರ್ತನೆಗಳು ಇಪ್ಪತ್ಮೂರನೇ ಅಧ್ಯಾಯ ಒಂದನೇ ವಚನ. ಬನ್ನಿ ಸ್ಟೋರಿಯೊಳಗೆ ಹೋಗೋಣ. ದಾವೀದನು ಒಂದು ದಿವಸ ಕುರಿಗಳನ್ನ ಮೇಯಿಸ್ತಾ ಇದ್ರು. ದಾವೀದನಿಗೆ ಕುರಿಗಳು ಅಂದ್ರೆ ತುಂಬಾ ತುಂಬಾ ಇಷ್ಟ. ದಾವೀದನ ಹತ್ರ ಕಪ್ಪು ಕುರಿ, ಬಿಳಿ ಕುರಿ, ಆಮೇಲೆ ಬ್ರೌನ್ ಕುರಿ ಅಂತ ತುಂಬಾ ಕುರಿಗಳಿದ್ವು. ದಾವೀದನು ತನ್ನ ಕುರಿಮರಿಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ರು. ಆ ಕುರಿಗಳನ್ನ ಹಸಿರು ಹುಲ್ಲುಗಾವಲು ಮತ್ತೆ ನೀರಿರೋ ಕಡೆ ಕರ್ಕೊಂಡು ಹೋಗ್ತಿದ್ರು. ಅದ್ರಲ್ಲೂ ಆ ಕುರಿಗಳನ್ನೆಲ್ಲ ಇವರು ಒಬ್ರೇನೆ ನಡ್ಸ್ಕೊಂಡು ಹೋಗ್ತಿದ್ರು. ಒಂಚೂರುನು ಅವ್ರಿಗೆ ಭಯನೇ ಇರ್ತಿರ್ಲಿಲ್ಲ. ಯಾಕೆ ಅಂತ ಗೊತ್ತಾ? ಅವ್ರು ಹೇಗೆ ತನ್ನ ಕುರಿಮರಿಗಳನ್ನ ಭದ್ರವಾಗಿ ನಡೆಸ್ತಾರೋ ಅದೇ ರೀತಿ ಯೇಸಪ್ಪನು ತನ್ನ ಮಕ್ಕಳನ್ನ ಭದ್ರವಾಗಿ ನಡೆಸ್ತಾರೆ ಅನ್ನೋ ವಿಶ್ವಾಸ ದಾವೀದನಿಗಿತ್ತು. ಆ ಕುರಿಮರಿಗಳೆಲ್ಲ ತುಂಬಾ ಸಂತೋಷದಿಂದ ಹುಲ್ಲನ್ನ ಮೇಯ್ತಾ ಇದ್ವು. ಆಗ ದಾವೀದನ್ ಹೇಳಿದ್ರು, ನಾವು ತುಂಬಾ ಗಮನದಿಂದಿರ್ಬೇಕು. ಯಾವಾಗ ಬೇಕಿದ್ರೂ ಈ ಮೃಗಗಳು ಬಂದು ನನ್ನ ಕುರಿಮರಿಗಳ ಮೇಲೆ ಹಲ್ಲೆ ಮಾಡ್ಬೋದು. ದಾವೀದನಿಗೆ ಮಧ್ಯಾಹ್ನದೊತ್ತು ತುಂಬಾ ಟಯರ್ಡ್ ಆಗಿ ನಿದ್ರೆ ಬಂದ್ರೂ ಅವರು ನಿದ್ದೆ ಮಾಡ್ತಿರ್ಲಿಲ್ಲ. ಅದಕ್ಕೆ ಬದಲಾಗಿ ಯೇಸಪ್ಪನಿಗೆ ಸ್ತುತಿ ಸ್ತೋತ್ರ ಹೇಳ್ಕೊಂಡು ತುಂಬಾ ಸಂತೋಷವಾಗಿರ್ತಿದ್ರು. ಹಾಗೆ ಒಂದ್ ದಿವ್ಸ ದಾವೀದನು ದೇವರಿಗೆ ಸ್ತೋತ್ರ ಹೇಳ್ತಾ ಇರ್ಬೇಕಾದ್ರೆ ಒಂದು ಮರದ ಹಿಂದೆ ಸಿಂಹ ಬಚ್ಚಿಟ್ಕೊಂಡಿತ್ತು. ಅದು ಗೊತ್ತಿಲ್ದಿರಾನೆ ಪಕ್ಕದಲ್ಲಿ ಒಂದು ಕುರಿಮರಿ ಹುಲ್ಲನ್ ಮೇಯ್ತಾ ಇತ್ತು. ತಕ್ಷಣ ದಾವೀದ ಇದನ್ನು ನೋಡಿ ನುಣುಪಾದ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ತೆಗೆದು ಆ ಕಲ್ಲುಗಳು ಚೂಪಾಗಿ ಗುಂಡಾಗಿ ಇದ್ವು. ತನ್ನ ಕವಣೆಯನ್ನ ತೆಗೆದು ಆ ಕಲ್ಲನ್ನ ಕವಣೆಯಲ್ಲಿಟ್ಟು ಅದನ್ನ ಸ್ಪೀಡಾಗಿ ಸುತ್ತಿದ್ರು. ಆ ಕವಣೆಯನ್ನ ಜಿಂಗ್ ಅಂತ ಹೊಡೆದ್ರು. ಆ ಕಲ್ಲು ರಭಸವಾಗಿ ಹೋಗಿ ಆ ಸಿಂಹದ ತಲೆ ಮೇಲೆ ಡಮಾರ್ ಅಂತ ಹೊಡೀತು. ತಕ್ಷಣನೇ ಆ ಸಿಂಹ ಅಲ್ಲೇ ದಬಕ್ ಅಂತ ಕೆಳಗಡೆ ಬಿದ್ದೋಯ್ತು. ಆಮೇಲೆ ದಾವೀದ ತನ್ನ ಕುರಿಮರಿಗಳೆಲ್ಲ ಭದ್ರವಾಗಿದ್ಯಾ, ಸರಿಯಾಗಿದ್ಯಾ ಅಂತ ಒಂದೊಂದೇ ಕುರಿಮರಿನ ಎಣಿಸೋದಕ್ ಪ್ರಾರಂಭಿಸಿದ್ರು. ಅವರು ಒನ್ ಟೂ ತ್ರೀ ಅಂತ ಕುರಿಗಳನ್ನ ಎಣಿಸ್ತಾ ಇದ್ರು. ಆ ಎಲ್ಲ ಕುರಿಮರಿಗಳು ಅಲ್ಲೇ ಭದ್ರವಾಗಿದ್ವು. ಆಗ ದಾವೀದನಿಗೆ ತುಂಬಾ ಖುಷಿ ಆಯ್ತು. ಆಗ ಅವರು ಯೇಸಪ್ಪನಿಗೆ thank you ಅಂತ ಹೇಳಿ ಒಂದು ಹಾಡನ್ನ ಹೇಳಿದ್ರು. ಇನ್ನೊಂದು ದಿವಸ ಇದೇ ರೀತಿ ದಾವೀದನು ತನ್ನ ಕುರಿಮರಿಗಳನ್ನ ಪರ್ವತ ಮತ್ತೆ ಹುಲ್ಲುಗಾವಲಿರೋ ಕಡೆ ಸಂತೋಷದಿಂದ ನಡೆಸ್ಕೊಂಡು ಹೋಗ್ತಿದ್ರು. ಈ ಬಾರಿ ಇವ್ರ ಎದುರಿಗೆ ಯಾರ್ ಬಂದ್ರು ಗೊತ್ತಾ? ಕರಡಿಗಳು. ಆ ಪರ್ವತದಲ್ಲಿ ತುಂಬಾ ಕರಡಿಗಳಿದ್ವು. ಇದು ಗೊತ್ತಾಗಿದ ತಕ್ಷಣ ದಾವೀದ ತನ್ನ ಎಲ್ಲ ಕುರಿಮರಿಗಳನ್ನ ಚೆನ್ನಾಗಿ ಭದ್ರವಾಗಿ ನೋಡ್ಕೊಂತ ನಡೆಸ್ಕೊಂಡು ಹೋಗ್ತಿದ್ರು. ಆದ್ರೆ ಆ ಕರಡಿಗಳೆಲ್ಲ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಈ ಕುರಿಗಳನ್ನ ಹೇಗಾದ್ರೂ ತಿನ್ಬೇಕು ಅಂತ ಹೇಳಿ ಹೊಂಚಾಗ್ತಿದ್ವು. ಇದನ್ನ ನೋಡಿದಂತ ದಾವೀದ ತಕ್ಷಣನೇ ತನ್ನ ಕವಣೆಯನ್ನ ತೆಗೆದು ಅದರಲ್ಲಿ ಕಲ್ಲನ್ನಿಟ್ಟು ಅದನ್ನ ಸ್ಪೀಡಾಗಿ ಸರಸರ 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 ಅಂತ ಸುತ್ತಿದ್ರು. ಆ ಕವಣೆಯನ್ನ ಸುತ್ತಿ ಜಿಂಗ್ ಅಂತ ಎಸೆದಿದ ತಕ್ಷಣ ಆ ಕಲ್ಲು ಸ್ಪೀಡಾಗಿ ಹೋಗಿ ಆ ಕರಡಿಯ ನೆತ್ತಿ ಮೇಲೆ ಬಿತ್ತು. ಹೊಡೆದಿದ ತಕ್ಷಣ ಆ ಕರಡಿ ದಬಾರ್ ಅಂತ ಕೆಳಗಡೆ ಬಿದ್ದೋಯ್ತು. ಈ ಬಾರಿನೂ ಅಷ್ಟೇ ಯೇಸಪ್ಪ ನನಗೆ ಸಹಾಯ ಮಾಡಿದ್ದಾರೆ, ನನ್ನ ಕುರಿಗಳನ್ನೆಲ್ಲ ಭದ್ರವಾಗಿ ಕಾಪಾಡಿದ್ದಾರೆ ಅಂತ ದಾವೀದ ತುಂಬಾ ಸಂತೋಷದಿಂದ ಯೇಸಪ್ಪನಿಗೆ ಸ್ತುತಿ ಸ್ತೋತ್ರ ಹೇಳ್ಕೊಂಡು ತನ್ನ ಕುರಿಮರಿಗಳನ್ನೆಲ್ಲ ಹೊಡ್ಕೊಂಡು ಮನೆಗೆ ಹೋಗ್ತಾ ಇದ್ರು. ಫ್ರೆಂಡ್ಸ್, ಈ ಸ್ಟೋರಿಯ ಮುಖಾಂತರ ನಾವು ಒಂದು ಮುಖ್ಯವಾದ ಪಾಠನ ಕಲ್ತಿದೀವಿ. ಏನ್ ಗೊತ್ತಾ ಫ್ರೆಂಡ್ಸ್? ನಾವೆಲ್ಲರೂ ಯೇಸಪ್ಪನಿಗೆ ಮುದ್ದಾದ ಕುರಿಮರಿಗಳು. ದಾವೀದನು ಹೇಗೆ ತನ್ನ ಕುರಿಮರಿಗಳನ್ನ ಸಿಂಹಗಳಿಂದ ಕರಡಿಗಳಿಂದ ಕಾಪಾಡಿ ಭದ್ರವಾಗಿ ನೋಡ್ಕೊಂಡ್ರು, ಅದೇ ರೀತಿ ಯೇಸಪ್ಪನೂ ಅಷ್ಟೇ ನಾವು ಆತನಿಗೆ ಪ್ರೀತಿಯ ಮುದ್ದು ಮಕ್ಕಳಾಗಿರೋದ್ರಿಂದ ನಮ್ಮನ್ನಾನು ಭದ್ರವಾಗಿ ನೋಡ್ಕೋತಾರೆ. ಈ ಸ್ಟೋರಿ ನಿಮ್ಗೆಲ್ಲ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ಬಾಯ್.